ಅಯ್ಯೋ, ಇದೇನಿದು? ಬೆಳಗ್ಗೆಯಿಂದ ಎಷ್ಟೇ ಕೆಲಸ ಮಾಡಿದ್ರು ಮುಗಿತಾನೇ ಇಲ್ವಲ್ಲ. ನನಗಂತೂ ಸುಸ್ತಾಗಿದೆ. ಏನಪ್ಪ ಮಾಡೋದು? ನಾನೇನಾದರೂ ಹೋಗಿ ಮಲ್ಕೊಂಡ್ರೆ ನಮ್ಮ ಅತ್ತೆ ಬಿಡಲ್ಲ. ಏನು ಮಾಡಲಿ? ಮೊದಲು ಒಂದು ಸ್ವಲ್ಪ ಟಿವಿ ನೋಡಿಬಿಟ್ಟು ರಿಲ್ಯಾಕ್ಸ್ ಆಗಲಾ? ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ನನಗಂತೂ ತುಂಬ ಸುಸ್ತಾಗಿದೆ. ಏನು ಮಾಡೋದೀಗ?
ಸರಿತಾ, ಏನು ಮಾಡ್ತಿದ್ಯಾ ನೀನು? ಬೆಳಗ್ಗೆಯಿಂದ ಸಂಜೆವರೆಗೂ ಇಷ್ಟೊಂದು ಕೆಲಸ ಮಾಡಿದ್ರೆ ನಿನ್ನ ಆರೋಗ್ಯದ ಕತೆ ಏನಾಗಬೇಕು? ಬಂದು ಬೇಗ ಮಲ್ಕೋ. ಹ್ಞೂ.
ರೀ, ನೀವಾಗೆ ಬಂದು ನನ್ನನ್ನು ಮಾತಾಡ್ಸಿದ್ರಲ್ಲ, ನನಗೊಂಥರ ಖುಷಿಯಾಗಿದೆ. ಈಗ ನಂಗೊಂದು ಸ್ವಲ್ಪ ಸಮಾಧಾನ ಇದೆ. ನೀವು ಮಾತಾಡ್ಸಿದ ತಕ್ಷಣ ಆಯಾಸನೂ ಹೊಟ್ಟೋಯ್ತು.
ಇದಕ್ಕೇನು ಕಮ್ಮಿ ಇಲ್ಲ, ನೀನು ಬೇಗ ಬಾ.
ಸರಿ ರೀ, ಆಯಿತು, ಬರ್ತೀನಿ. ನನ್ನ ಮನೆಯವರು ನನ್ನ ಎಷ್ಟು ಕೇರ್ ಮಾಡ್ತಾರೆ. ಸರಿ, ಬೇಗ ಕೆಲಸ ಮುಗಿಸಿ ಹೋಗ್ತೀನಿ. ಏನಿದು, ಟಿವಿ ಹಾಗೆ ಆನ್ ಆಗಿದೆಯಲ್ಲ? ಯಾರೂ ಟಿವಿನೇ ಆಫ್ ಮಾಡಿಲ್ಲ. ಎಲ್ಲಿದೆ ರಿಮೋಟು? ರಿಮೋಟೇ ಸಿಗ್ತಿಲ್ವಲ್ಲ. ರಿಮೋಟ್ ಇಲ್ಲೇ ಇದೆ, ಸದ್ಯ ಸಿಕ್ತು. ಏನೆಲ್ಲರೂ ಹಾಗೆ ನೋಡ್ತಾ ಇದ್ದೀರಾ? ಏನು ಇವಳು ಇಷ್ಟೊಂದು ಕೆಲಸ ಮಾಡ್ತಾಳೆ ಅಂತಾನೆ? ಹೌದು, ಹೆಂಗಸರು ಅಂದಮೇಲೆ ಮನೆ ಕೆಲಸ ಇದ್ದಿದ್ದೆ ಅಲ್ವಾ? ಅದಕ್ಕೆ ಒಂದು ಸ್ವಲ್ಪ ಮೈಂಡ್ ಫ್ರೀ ಮಾಡಿಕೊಂಡು ಟಿವಿ ನೋಡ್ತಾ ಇದ್ದೀನಿ. ಈಗ ತಾನೇ ಎಲ್ಲ ಕೆಲಸ ಮುಗೀತು, ತುಂಬಾ ಸಾಕಾಗಿದೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇಷ್ಟು ದಿನ ನಮ್ಮ ಚಾನಲ್ನ ಮಿಸ್ ಮಾಡ್ಕೊಳ್ತಿದ್ರಿ ಅಲ್ವಾ? ಇನ್ಮೇಲೆ ಆ ಥರ ಆಗಲ್ಲ. ನಿಮಗೆ ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕ್ತೀವಿ. ನನ್ನನ್ನು ದಯವಿಟ್ಟು ಕ್ಷಮಿಸಿ, ಯಾಕಂದರೆ ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕೋಕ್ಕಾಗ್ತಾಯಿಲ್ಲ. ಇನ್ಮೇಲೆ ಇನ್ನೊಂದು 4 ದಿನ, ಇನ್ನೊಂದು 4 ದಿನದಲ್ಲಿ ರೆಗ್ಯುಲರ್ ಆಗಿ ಇನ್ಮೇಲೆ ವೀಡಿಯೋಸ್ನ ಹಾಕ್ತಾನೆ ಇರ್ತೀನಿ. ಮೊದಲು ಆ ವೀಡಿಯೋಸ್ ಹಾಕಬೇಕಾದ್ರೆ ಆ ಥರ ಎಂಕರೇಜ್ ಮಾಡಿದ್ರು, ಇನ್ಮೇಲೂ ಕೂಡ ಅದೇ ಥರ ಎಂಕರೇಜ್ ಮಾಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕತೆ ಹೇಳಿ ನಾನು ನಿಲ್ಲಿಸಿದ್ದು? ಅನಾಥ ಮಕ್ಕಳ ಜೀವನದ ಕತೆ. ಅದನ್ನು ಮುಂದೆ ಮುಂದುವರಿಸ್ತಾ ಇದ್ದೀನಿ. ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಕೊಡಿ, ಕಮೆಂಟ್ ಕೊಡಿ, ಕಮೆಂಟ್ಸ್ನ ಕೂಡ ಬರೀರಿ. ನಿಮ್ಮ ಒಪಿನಿಯನ್ ಕೂಡ ಕಮೆಂಟ್ಸಲ್ಲಿ ಹೇಳಿ. Thank you. ನನಗೂ ತುಂಬ ನಿದ್ದೆ ಬರ್ತಾ ಇದೆ. ಎಲ್ರಿಗೂ ಗುಡ್ ನೈಟ್. ಮಿಸ್ ಮಾಡದೆ ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ.